ನಮಸ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾಗಿದೆ ನೋಡೋಣ. ಒಂದು ರಿಕ್ವೆಸ್ಟ್ ಬಂದಿತ್ತು ಥರ್ಡ್ ಪಾರ್ಟಿ ರೀಡಿಂಗ್ ಮಾಡಿ ಅಂತ. ಮೊದಲಿಗೆ ಥರ್ಡ್ ಪಾರ್ಟಿ ಎನರ್ಜಿ ನೋಡುವ. ಓಕೆ, ಥರ್ಡ್ ಪಾರ್ಟಿ ಡಬಲ್ ಮೈಂಡಲ್ಲಿ ಇದ್ದಾರೆ. ಏನು ಕ್ಲಾರಿಟಿನೂ ಸಿಗ್ತಾ ಇಲ್ಲ, ಏನು ಮಾಡಲಿ ನಾನೀಗ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಎರಡು ವಿಚಾರಗಳು ಮತ್ತು ಗಾಳಿ ಸುದ್ದಿ ಅವರನ್ನು ಕೆಣಕ್ತಾ ಇದೆ ಅನ್ನುವಂಥದ್ದು ಇದೆ. ಓಹೋ, ತುಂಬ ಹೆವಿ ಎನರ್ಜಿಲಿ ಇದ್ದಾರೆ ಥರ್ಡ್ ಪಾರ್ಟಿ. ಸಾಕಷ್ಟು ಸೀಕ್ರೆಟ್ ಮಾಡ್ತಾ ಇದ್ದಾರೆ, ಒನ್ ಟ್ವೆಂಟಿಯಾಗಿ ಎಲ್ಲೋ ಹೋಗ್ತಾ ಇದ್ದಾರೆ, ಒಂದಷ್ಟು ಬ್ರೇಕಪ್ ಮಾಡಿಸುವಂಥ ರೀತಿಯಲ್ಲಿ ಯೋಚನೆನ ಮಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ಲಿ ಸೀಕ್ರೆಟಾಗಿ ಥರ್ಡ್ ಪಾರ್ಟಿಯವರು ಏನಿದ್ದಾರೆ, ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್, ನಿಮ್ಮ ಮತ್ತು ನಿಮ್ಮ ಯಜಮಾನರು ಅಥವಾ ನಿಮ್ಮ ಮತ್ತು ನಿಮ್ಮ ವೈಫ್ ಯಾರೇ ಆಗಿರಲಿ, ಅಥವಾ ನೀವು ನಿಮ್ಮ ಫ್ರೆಂಡ್ ಅಥವಾ ನೀವು ನಿಮ್ಮ ಪೇರೆಂಟ್ ಯಾರೇ ಇರಲಿ, ನಿಮಗೆ ಥರ್ಡ್ ಪಾರ್ಟಿ ಯಾರು ಅಂತ ನೀವು ಡಿಸೈಡ್ ಮಾಡಿ. ಸೊ ಅವರು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸೀಕ್ರೆಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಒಂಟಿಯಾಗಿ ಹೋಗಿ ನಿಮಗೆ ಏನೋ ಒಂದಷ್ಟು ಸಮಸ್ಯೆ ಮಾಡೋದನ್ನು ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಬ್ರೇಕಪ್ ಆಗಿರಬಹುದು ಅಥವಾ ನಿಮ್ಮ ಮನಸ್ಸಿಗೆ ನೋವು ಮಾಡುವಂಥ ವಿಚಾರನ ಪ್ರಯತ್ನ ಪಡ್ತಿದ್ದಾರೆ. ಯಾಕೆಂದರೆ ಸದ್ಯಕ್ಕೆ ಥರ್ಡ್ ಪಾರ್ಟಿ ಮನಸ್ಸಿಗೆ ಬೇಜಾರ ಬೇಜಾರಾಗಿದೆ, ಬ್ರೇಕಪ್ ಆಗುವಂಥ ಭಯ ಅವರಿಗೆ ಕಾಡ್ತಾ ಇದೆ. ಎಲ್ಲಿ ಒಂಟಿ ಆಗ್ಬಿಡ್ತೀನೋ ಅನ್ನುವಂಥ ಭಯದಿಂದ ಅವರು ನಿಮಗೆ ಬ್ರೇಕಪ್ ಮಾಡಿಸೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ, ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಸಮಸ್ಯೆ ಇದೆ. ಇದು ಫ್ಯಾಮಿಲಿಗೆ ರಿಲೇಟೆಡು ಮತ್ತು ಫೈನಾನ್ಷಿಯಲ್ ವಿಚಾರಕ್ಕೆ ರಿಲೇಟೆಡ್ ಸಮಸ್ಯೆ ಇದೆ. ಸೊ ಹಾಗಾಗಿ ಈ ಥರ್ಡ್ ಪಾರ್ಟಿ ಸಿಚುವೇಶನ್ನಿಗೆ ದುಡ್ಡಿನ ಮತ್ತು ಒಂದು ಫ್ಯಾಮಿಲಿಯ ಅಥವಾ ಆಸ್ತಿಯ ವಿಚಾರದ ಒಂದಷ್ಟು ಸಮಸ್ಯೆಗಳು ತೂಗು ಹಾಕ್ಕೊಂಡಿದೆ ಅನ್ನುವಂಥದ್ದು ಇದೆ. ಸೊ ಸ್ಟಾರ್ ಸ್ಟಾರ್ ಇದ್ದಾರೆ. ಸೊ ಕೆಲವ್ರಿಗೆ ಪಾಸ್ಟ್ ಲೈಫ್ ಕಾರ್ಮಿಕ್ ಇರಬಹುದು ಮೇ ಬಿ. ಹಾಗಾಗಿ ಸಿಚುವೇಶನ್ ಹೀಗೆ ಹೀಗೆ ಇದೆ. ಸದ್ಯಕ್ಕೆ ಈ ಒಂದು ಥರ್ಡ್ ಪಾರ್ಟಿ ಏನು ಆಸೆ ಪಟ್ಟಿದ್ದಾರೆ ಅದು ಯಾವತ್ತೂ ಆಗೋದಿಲ್ಲ. ಸದ್ಯಕ್ಕೆ ಥರ್ಡ್ ಪಾರ್ಟಿ ಎಲ್ಲೋ ಹೋಗುವಂಥ, ಊರು ಬಿಡುವಂಥ ಪ್ರಯತ್ನನ ಮಾಡ್ತಿದ್ದಾರೆ, ಅಥವಾ ಅವ್ರ ಜೀವನಕ್ಕೆ ಬೇರೆಯವರು ಬರಬೇಕು ಅಥವಾ ಪ್ರೆಗ್ನೆನ್ಸಿ ಮಾಡ್ಕೊಳ್ಬೇಕು ಅನ್ನುವಂಥ ಯೋಚನೆನ ಥರ್ಡ್ ಪಾರ್ಟಿ ಮಾಡ್ತಿದ್ದಾರೆ. ಬಟ್ ಅದು ಸಾಧ್ಯ ಇಲ್ಲ, ಆ ಮಗುನೂ ಆಗೋದಿಲ್ಲ. ಮತ್ತು ಆ ಥರ್ಡ್ ಪಾರ್ಟಿ ಸಿಚುವೇಶನ್ ಏನು ಎಲ್ಲೋ ಹೋಗಬೇಕು ಅಂತ ಪ್ರಯತ್ನನ ಪಡ್ತಿದ್ದಾರೆ, ಅದು ಕೂಡ ಆಗೋದಿಲ್ಲ. ಸದ್ಯಕ್ಕೆ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಅದೆಲ್ಲವೂ ಕೂಡ ಅವ್ರು ಏನು ಅಂದ್ಕೊಂಡಿದ್ರು ಅದೆಲ್ಲವೂ ಕೂಡ ರಿವರ್ಸ್ ಆಗುವಂಥದ್ದು ಸಾಧ್ಯತೆ ಇದೆ. ಯಾಕೆ ಅಂದರೆ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುವೇಶನ್ ಥರ್ಡ್ ಪಾರ್ಟಿಗೆ ಫೇವರಬಲ್ ಆಗಿ ಇಲ್ಲ.
ಓಕೆ, ಅವ್ರಿಗೆ ಸಖತ್ ಕ್ಲಾರಿಟಿ ಇದೆ, ಏನು ಮಾಡ್ತಿದ್ದೀನಿ, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಕ್ಲೆವರ್ ಇದ್ದಾರೆ. ಸೊ ಕ್ಲೆವರ್ ಇರೋದಕ್ಕೆ ಅವ್ರು ಥರ್ಡ್ ಪಾರ್ಟಿ ಆಗಿರೋದು, ಇಲ್ಲ ಅಂದರೆ ಆಗ್ತಾ ಇರಲಿಲ್ಲ ಅಲ್ವಾ? ಸೊ ಹಾಗಾಗಿ ಅವರಿಗೆ ಸಾಕಷ್ಟು ಮೈಂಡ್ ಗೇಮ್ ಆಡುವಂಥ ಚಟ ಇರೋದ್ರಿಂದ ಆಡ್ತಾ ಇರ್ತಾರೆ. ಸದ್ಯಕ್ಕೆ ಯಾವುದೋ ಒಂದು ಮೆಜಿಷಿಯನನ್ನು ಅವರು ಭೇಟಿ ಮಾಡ್ತಿದ್ದಾರೆ. ಭೇಟಿ ಮಾಡಿಬಿಟ್ಟು ಆಸ್ತಿ ವಿಚಾರ, ಹಣಕಾಸಿನ ವಿಚಾರ, ಒಂದು ಫ್ಯಾಮಿಲಿ ವಿಚಾರವಾಗಿ ಯೋಚನೆನ ಮಾಡ್ತಿದ್ದಾರೆ, ಅಥವಾ ಡೈವರ್ಸ್ ವಿಚಾರವಾಗಿ ಕೂಡ ಯೋಚನೆನ ಮಾಡ್ತಿದ್ದಾರೆ. ಸೊ ಏನೋ ಒಂದು ತುಂಬ ಸ್ಟ್ರಾಂಗ್ ಆಗಿ ಇರುವಂಥ ರಿಲೇಷನ್ಶಿಪ್ ಬಗ್ಗೆ, ರಿಲೇಷನ್ನ ಹಾಳು ಮಾಡೋದ್ರ ಬಗ್ಗೆ ಯೋಚನೆನ ಮಾಡ್ತಿದ್ದಾರೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇರೋರು ಸೀಕ್ರೆಟಾಗಿ ಒಂದಷ್ಟು ಪ್ರಯೋಗಗಳನ್ನ, ನೆಗೆಟಿವಿಟಿನ ಮಾಡಿಸುವಂಥ ಪ್ರಯತ್ನ ಮಾಡುವಂಥ ಪ್ರಯತ್ನನ ಮಾಡ್ತಿದ್ದಾರೆ. ಅಥವಾ ಅವರಿಗೆ ಏನೋ ನೆಗೆಟಿವ್ ವೈಬ್ ಬರ್ದಿರೋ ಹಾಗೆ ಈ ಪ್ರೀತಿನ ಉಳಿಸ್ಕೊಳ್ಳುವಂಥ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಈಗ ನಿಮ್ಮ ಎನರ್ಜಿ ಅಥವಾ ನಿಮ್ಮ ಪಾರ್ಟ್ನರ್ ಎನರ್ಜಿ ನೋಡೋಣ. ಮೊದಲಿಗೆ ನಿಮ್ಮ ಪಾರ್ಟ್ನರ್ ಎನರ್ಜಿ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ಎನರ್ಜಿನ ನೋಡೋದಾದರೆ, ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಒಂದು ಡೆವಿಲ್ ಎನರ್ಜಿಲಿ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಲೂ ಇದ್ದಾರೆ, ಒಂದು ದೈವದ ಎನರ್ಜಿಲೂ ಇದ್ದಾರೆ. ಸೊ ಎರಡು ರೀತಿಯ ಶಕ್ತಿಗಳು ನಿಮ್ಮ ಪಾರ್ಟ್ನರ್ನ ಆವರಿಸ್ಕೊಂಡಿದೆ. ಒಂದು negative vibe, black black magic energy ಇದ್ದರೆ, ಇನ್ನೊಂದು ಪಾಸಿಟಿವ್ ವೈಬ್, ದೈವದ ಆಶೀರ್ವಾದ, ದೈವದ ರಕ್ಷೆ ಇದೆ ಅನ್ನುವಂಥದ್ದು ಇದೆ. ಅದು ಶಕ್ತಿ ದೇವತೆ ಆಗಿರಬಹುದು, ಅಥವಾ ನೀವು ನಂಬಿರುವಂಥ ಯಾವುದೇ ದೇವತೆ ಆಗಿರಬಹುದು, ಅಥವಾ ನಿಮ್ಮ ಮನೆ ದೇವರಾಗಿರಬಹುದು. ಈ ಥರದೊಂದು ರಕ್ಷೆ ನಿಮ್ಮ ಜೊತೆ ಇದೆ. ಆ ತಾಯಿ ಇರೋವರೆಗೂ ನಿಮ್ಮ ಪಾರ್ಟ್ನರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ನಿಮ್ಮ ಪಾರ್ಟ್ನರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ ಅನ್ನೋದು ಎಷ್ಟು ಸತ್ಯನೋ, ನಿಮ್ಮ ಪಾರ್ಟ್ನರ್ ಒಬ್ಬರು ಕೋಪಿಷ್ಟ್ರು, ಯಾವುದೇ ನಿರ್ಧಾರನ ತಗೊಳ್ಳೋದಿಲ್ಲ, ಅವ್ರಿಗೆ ಯಾವಾಗಲೂ ನೆಗೆಟಿವ್ ಇನ್ಫ್ಲೂಯೆನ್ಸ್ ಆಗ್ತಾ ಇರುತ್ತೆ. ಜಸ್ಟ್ ಕ್ಷಣಿಕ ಸುಖಕ್ಕೋಸ್ಕರ ಏನನ್ನು ಬೇಕಾದರೂ ಬಿಟ್ಟು ಹಾಕುವಷ್ಟು ಭ್ರಮೆಲಿ ಅವರು ಇದ್ದಾರೆ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ಆಗಲೇ ಹೇಳ್ದಂಗೆ ಥರ್ಡ್ ಪಾರ್ಟಿ ಈ ಮೆಜಿಷಿಯನ್ನನ್ನು ಭೇಟಿ ಮಾಡಿ ಈ ಮೆಜಿಷಿಯನ್ ಮುಖಾಂತರ ಮಾಡಿಸಿರೋದು. ನಿಮ್ಮ ಥರ್ಡ್ ಪಾರ್ಟಿ ಏನು ಮಾಡಿಸಿದ್ದಾರೆ ಅದರ ವೈಬು ಜಾಸ್ತಿ ನಿಮ್ಮ ಪಾರ್ಟ್ನರ್ ಮೇಲೆ ಇದೆ. ಅದು ಹಸ್ಬೆಂಡ್ ಆಗಿರಲಿ, ವೈಫ್ ಆಗಿರಲಿ, ಫ್ರೆಂಡ್ ಆಗಿರಲಿ, ಯಾರೇ ಆಗಿರಲಿ, ಅವ್ರ ಮೇಲೆ ಜಾಸ್ತಿ ಇದೆ. ಸೊ ಸದ್ಯಕ್ಕೆ ದೇವಿ ರಕ್ಷಣೆಯಿಂದ ಇದೆರಡು ಸಮಸ್ಯೆಗಳು ಬ್ಯಾಲೆನ್ಸ್ ಆಗ್ತಾ ಇದೆ, ಇಲ್ಲ ಅಂದರೆ ಇನ್ನಷ್ಟು ಸಮಸ್ಯೆಗಳು ಆಗಿರೋದು. ಸೊ ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಈಗ ದುಡ್ಡಿನ ಕಡೆ ಯೋಚನೆನ ಮಾಡ್ತಿದ್ದಾರೆ, ಈ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದ್ರ ಕಡೆ ಯೋಚನೆನ ಮಾಡ್ತಿದ್ದಾರೆ. ಸದ್ಯಕ್ಕೆ ಅವರು ಹೊಸ ಪ್ರೀತಿಯ ಹುಡುಕಾಟದಲ್ಲಿ ಇದ್ದಾರೆ. ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಏನಿದ್ದಾರೆ ಅವರಿಗೆ ಈ ಪ್ರೀತಿ ಬೋರ್ ಆಗಿದೆ, ಆಯಿತಾ? ಥರ್ಡ್ ಪಾರ್ಟಿ ಪ್ರೀತಿ ಅವರಿಗೆ ಬೋರ್ ಆಗಿದೆ. ಹಾಗಾಗಿ ಹೊಸ ಪ್ರೀತಿ, ಹೊಸ ಹೊಸ ಪರ್ಸನ್ ಯಾರು ಸಿಗ್ತಾರೆ ಅನ್ನುವಂಥ ಹುಡುಕಾಟದಲ್ಲಿ ಇದ್ದಾರೆ. ಅವರಿಗೆ ಹೊಸ ಪರ್ಸನ್ ಸಿಗ್ತಾರೆ, ಆಯಿತಾ? ಅವರು ಈ ಹಳೆ ಪರ್ಸನ್ನಿಂದ ಹೊಸ ಪರ್ಸನಿಗೆ ಬರ್ತಾರೆ. ಇಲ್ಲಿ ಎರಡು ಎನರ್ಜಿ ಇದೆ. ಯಾಕೆ ಹೊಸ ಪರ್ಸನನ್ನು ಹುಡುಕ್ತಾರೆ ಅಂದರೆ, ಸೊ ಥರ್ಡ್ ಪಾರ್ಟಿ ಏನಿದ್ದಾರೆ ಅವರ ಹೆಸರು ಹೊರಗೆ ಬರಬಾರ್ದು, ಅವ್ರು ಮಾಡಿರೋದು ಅಂತ ಗೊತ್ತಾಗಬಾರ್ದು. ಇವ್ರನ್ನ ಬೇರೆಯವ್ರ ಜೊತೆ ಟೈ ಅಪ್ ಮಾಡಿದ್ರೆ ಸೊ ನಾನು ಬಚಾವ್ ಆಗ್ತೀನಿ, ಆಗ ಸಾಕ್ಷಿಗೆ ಈ ಹೊಸ ವ್ಯಕ್ತಿನ ತೋರಿಸಬಹುದು ಅನ್ನುವಂಥ ಉದ್ದೇಶದಲ್ಲಿ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಬೇರೆ ಪ್ರೀತಿಲಿ ಬೀಳುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಪ್ರೆಗ್ನೆನ್ಸಿ ಕೂಡ ಬರ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರಿಗೆ ಪ್ರೆಗ್ನೆನ್ಸಿ ಬರ್ತಾ ಇದೆ, ಹಾಗಾಗಿ ಅವರು ಆ ಕಡೆ ಗಮನ ಕೊಡುವಂಥ ಸಾಧ್ಯತೆ ಇದೆ. ಹೊಸ ಪ್ರೀತಿ, ಹೊಸ ಪಾಪು, ಹೊಸ ಪಾರ್ಟ್ನರ್ ಕಡೆ ಗಮನ ಕೊಡುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ ಏನಿದ್ದಾರೆ ಅವರು ಹೈಲಿ ಪ್ರೊಟೆಕ್ಟೆಡು ಇದ್ದಾರೆ, ಹೈಲಿ ಅಗ್ರೆಸಿವು ಇದ್ದಾರೆ. ಹಾಗಾಗಿ ಅವ್ರ ಜೀವನದಲ್ಲಿ ಅವ್ರು ಕಳ್ಕೊಂಡಿದ್ದನ್ನೆಲ್ಲ ಪಡ್ಕೊಂಡಿದ್ದಾರೆ. ತುಂಬ ಸುಖವಾಗಿರುವಂಥ ಸಮಯ, ಅವರು ಹ್ಯಾಪಿಯಾಗಿದ್ದಾರೆ. ಅವ್ರ ಲವ್ ಲೈಫ್ ಚೆನ್ನಾಗಿ ಹೋಗ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಚೆನ್ನಾಗಿ ಹೋಗ್ತಾ ಇದೆ, ಫ್ಯಾಮಿಲಿ ಲೈಫ್ ಚೆನ್ನಾಗಿ ಹೋಗ್ತಾ ಇದೆ, ಫೈನಾನ್ಷಿಯಲ್ ಲೈಫ್ ಚೆನ್ನಾಗಿ ಹೋಗ್ತಾ ಇದೆ. ಹಾಗಾಗಿ ಅವ್ರ ಜೀವನದಲ್ಲಿ ಯಾರು ಎಕ್ಸ್ಗಳು ಬಂದಿದ್ದಾರೆ ಅದರಿಂದ ಕೂಡ ಅವರಿಗೆ ಖುಷಿಯಾಗಿದೆ. ಹಾಗಾಗಿ ಅವರು ಯಾವುದೇ ಚಿಂತೆನ ಮಾಡ್ತಾ ಇಲ್ಲ. ಸೊ ನಿಮ್ಮ ಪಾರ್ಟ್ನರ್ ವೈಬ್ ತುಂಬ ಚೆನ್ನಾಗಿದೆ. ಕೆಲವ್ರಿಗೆ ಮದುವೆ ಆಗ್ತಿದೆ, ಕೆಲವ್ರಿಗೆ ಮಕ್ಕಳಾಗ್ತಿದೆ, ಕೆಲವ್ರಿಗೆ ಸಕ್ಸಸ್ ಬರ್ತಾ ಇದೆ, ಕೆಲವ್ರಿಗೆ ಅವ್ರು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಪಾರ್ಟ್ನರ್ ತುಂಬ ಚೆನ್ನಾಗಿರುವಂಥ ಲಕ್ಕಿ ಟೈಮಲ್ಲಿ ಇರೋದ್ರಿಂದ ಸೊ ಅವ್ರು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಆದರೆ ಮರಿಬಾರ್ದು, ನಿಮ್ಮ ಪಾರ್ಟ್ನರ್ಗೆ ನೆಗೆಟಿವ್ ವೈಬ್ ಕೂಡ ಇದೆ, ದೈವಿ ರಕ್ಷಣೆ ಕೂಡ ಇದೆ. ಸೊ ಎರಡು ಫಿಫ್ಟಿ ಫಿಫ್ಟಿ ಚಾನ್ಸಸ್ಸಲ್ಲಿ ಅವರಿರೋದ್ರಿಂದ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ಚಿಂತೆ ಇಲ್ಲ. ವಾಪಸ್ ನಿಮ್ಮ ಎನರ್ಜಿಗೆ ಬರೋದಾದರೆ, ವ್ಯೂವರ್ಸ್ ಎನರ್ಜಿಗೆ, ಓಕೆ, ತ್ರೀ ಆಫ್ ಕಪ್ ಇದೆ. ಸೊ ಕಾರ್ಡ್ ಕೆಳಗಿದೆ ಬಿತ್ತು, ತಗೊಳ್ತೀನಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಫೈವ್ ಆಫ್ ವಾಂಡ್ ಸಾಕಷ್ಟು ಸ್ಟ್ರಗಲ್ ಅದನ್ನ ಹೇಳ್ತಾ ಇದೆ. ಸದ್ಯಕ್ಕೆ ನೀವು ಸಾಕಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಸಾಕಷ್ಟು ಚಾಲೆಂಜಸ್ ಇದೆ. ಆ ಚಾಲೆಂಜಸ್ಸಿಂದ ಹೊರಗೆ ಬರೋದಕ್ಕೆ ನಿಮಗೆ ನೀವೇ ಬೆಳಕಾಗಿ ನಿಲ್ಲಬೇಕು. ಸೊ ಇದು ಅಕ್ಟೋಬರ್ವರೆಗೂ ಆಗಬಹುದು, ಅಥವಾ ಸಂಕ್ರಾಂತಿವರೆಗೂ ಆಗಬಹುದು, ಅಥವಾ ನಾಳೆ ಬೆಳಿಗ್ಗೆನೇ ಸರಿ ಹೋದರೂ ಸರಿ ಹೋಗಬಹುದು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಈ ಚಾಲೆಂಜಸ್ಸಿಂದ ಹೊರಗೆ ಬರೋದ್ರ ಕಡೆ ಗಮನನ ಕೊಡಿ, ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯದ ವಿಚಾರದಲ್ಲೂ ಕೂಡ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಸ್ಟ್ರೆಂತ್ ನಿಮಗೆ ವಾಪಸ್ ಬರೋ ಹಾಗೆ ನೋಡ್ಕೊಳ್ಳಿ, ಸಾಕಷ್ಟು ಅನುಕೂಲ ಆಗುತ್ತೆ. ಇಲ್ಲಿ ನಿಮಗೆ ನೀವು ಮೋಸ ಮಾಡ್ಕೊಳ್ಬೇಡಿ. ಬೇರೆಯವ್ರು ನಿಮಗೆ ಮೋಸ ಮಾಡ್ತಿದ್ದಾರೆ ಸರಿ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಮೋಸ ಆಗ್ತಾ ಇದೆ, ಥರ್ಡ್ ಪಾರ್ಟಿ ಕಡೆಯಿಂದ ಫೋ ಮೋಸ ಆಗ್ತಾ ಇದೆ, ಜೊತೆಗೆ ಫ್ಯಾಮಿಲಿ ಕಡೆಯಿಂದನೂ ಮೋಸ ಆಗ್ತಾ ಇದೆ, ಫ್ರೆಂಡ್ ಸರ್ಕಲಿಂದನೂ ಮೋಸ ಆಗ್ತಾ ಇದೆ. ಆದರೆ ನಿಮಗೆ ನೀವು ಮೋಸ ಮಾಡ್ಕೊಳ್ಬೇಡಿ. ಈ ಹುಣ್ಣಿಮೆಗೆ ಈ ಪ್ರಶ್ನೆಗೊಂದು ಉತ್ತರ ಸಿಗತ್ತೆ ಅನ್ನುವಂಥದ್ದು ಇದೆ. ಡೆತ್ ಕಾರ್ಡ್ ಇದೆ. ಸೊ ಆರೋಗ್ಯದಲ್ಲಿ ಹುಷಾರು, ರಿಲೇಷನ್ಶಿಪ್ ಎಂಡ್ ಹೇಳ್ತಾ ಇದೆ, ಒಂದು ಕ್ರಿಟಿಕಲ್ ಸಿಚುವೇಶನ್ನ ಹೇಳ್ತಾ ಇದೆ. ಬಟ್ ಇದು ಯಾವುದು ಶಾಶ್ವತ ಅಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದೆ. ನಿಮಗೆ ನಿಮ್ಮನ್ನು ಕಟ್ ಹಾಕ್ದವರು, ನಿಮ್ಮನ್ನು ಬಿಟ್ಟು ಹೋದವರು ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ. ಸೊ ಯಾರು ವ್ಯೂವರ್ಸ್ ನೋಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಹೋದಂಥ ವೈಫ್ ಇರಲಿ, ಹಸ್ಬೆಂಡ್ ಇರಲಿ, ಪಾರ್ಟ್ನರ್ ಇರಲಿ, ಫ್ರೆಂಡ್ ಇರಲಿ, ಸೊ ಯಾರೇ ಇರಲಿ, ಅವ್ರು ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಬರ್ತಾರೆ. ವಿತಿನ್ ಮಂತ್ ಒಳಗೆ ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಗುವಂಥ ಸಾಧ್ಯತೆ ಇದೆ. ಹೊಸ ಆಫರ್ ಕೂಡ ನಿಮಗೂ ಬರ್ತಾ ಇದೆ. ಇಷ್ಟ ಇರೋರು ಮ್ಯಾರೇಜ್ ಆಗಿ, ಕಷ್ಟ ಇರೋರು ಬ್ರೇಕಪ್ ಮಾಡ್ಕೊಳ್ಳಿ, ವೆಯ್ಟ್ ಮಾಡ್ತೀನಿ ಅನ್ನೋರು ವೆಯ್ಟ್ ಮಾಡಿ. ನೀವು ನಿಮ್ಮ ಫೈನಾನ್ಷಿಯಲ್ ವಿಚಾರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಸಿಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಾಯಬೇಕು ಅನ್ನುವಂಥದ್ದು ಇದೆ. ಹೇಗೆ ಸಡನ್ನಾಗಿ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಹೋಯ್ತೋ ಹಾಗೆ ಸಡನ್ನಾಗಿ ನಿಮ್ಮ ಪ್ರೀತಿ ನಿಮ್ಮ ಜೀವನಕ್ಕೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಕೆಲವರಿಗೆ ಹೊಸ ಕ್ಲಾರಿಟಿ ಬರುತ್ತೆ, ಹೊಸ ಯಶಸ್ಸು ಬರುತ್ತೆ, ಹೊಸ ಉದ್ದೇಶಪೂರ್ವಕವಾಗಿ ಮಾಡಿದಂಥ ವಿಚಾರಗಳು ಗೊತ್ತಾಗುತ್ತೆ. ಮತ್ತು ಕೆಲವರಿಗೆ ಹೊಸ ಪ್ರೀತಿ ಕೂಡ ಬರುತ್ತೆ. ಕೆಲವರಿಗೆ ಖಂಡಿತವಾಗ್ಲೂ ಈ ರಿಲೇಷನ್ಶಿಪ್ಪೇ ಎಂಡ್ ಆಗಿಬಿಡುತ್ತೆ. ಸೊ ಈ ರಿಲೇಷನ್ಶಿಪ್ ಎಂಡ್ ಮಾಡ್ಕೊಳ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಂಥ ವಿಚಾರ. ಯಾಕೆಂದರೆ ನಿಮಗೆ ಆಗ್ತಿರುವಂಥ ದ್ರೋಹ ಅಷ್ಟು ದೊಡ್ಡದಿದೆ. Okay, so five of coin, black magic ಮಾಡಿ ನಿಮ್ಮ ರಿಲೇಷನ್ಶಿಪ್ ಎಂಡ್ ಮಾಡುವಂಥ ಪ್ರಯತ್ನನ ಪಡ್ತಾ ಇದ್ದಾರೆ. ಸೊ ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನ್ ಆಗಿದ್ದರೆ ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಏನೇ ಆದರೂ ನಿಮ್ಮ ಜೀವನ ನಿಮ್ಮ ಇಚ್ಛೆ ಅಲ್ವಾ? ಇಲ್ಲಿ ತಾಯಿ ಕಾರ್ಡ್ ಬಂದಿರೋದ್ರಿಂದ, ಆ ಶಕ್ತಿ ದೇವತೆಯ ಆಶೀರ್ವಾದ ಬಂದಿರೋದ್ರಿಂದ, ಆ ಶಕ್ತಿ ದೇವತೆ ಇರೋವರೆಗೂ nothing to worry. So wait ಮಾಡಿ. ಓಕೆ, ಫೈನಲ್ ಅಡ್ವೈಸ್, ಎಸ್, ಎಲ್ಲರೂ ವಾಪಸ್ ಬರ್ತಾರೆ. ಫೈನಾನ್ಷಿಯಲ್ ವಿಚಾರದ ಕಡೆ ಗಮನನ ಕೊಡಿ. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಸತ್ಯಗಳು ನಿಮ್ಮ ಒಂದು ಕೆರಿಯರನ್ನು ಹಾಳು ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚಿನ ಶ್ರಮ ಹಾಕಿದ್ರೆ ಕ್ಲಾರಿಟಿ ಬರುತ್ತೆ, ಇದರಿಂದ ಯಶಸ್ಸು ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಅಲ್ಟಿಮೇಟ್ ವಿನ್ನರ್ ನೀವಿದ್ದೀರಾ. ನಿಮ್ಮ ಎನರ್ಜಿಯಿಂದ ನಿಮ್ಮ ಪಾರ್ಟ್ನರ್ ಎನರ್ಜಿ ಚೆನ್ನಾಗಿದೆ, ನಿಮ್ಮ ಪಾರ್ಟ್ನರ್ ಎನರ್ಜಿಯಿಂದ ನಿಮ್ಮ ಎನರ್ಜಿ ಚೆನ್ನಾಗಿದೆ. ಸೊ ಹಾಗಾಗಿ ಥರ್ಡ್ ಪಾರ್ಟಿ ಸಿಚುವೇಶನ್ ತೋಪೆದ್ದೋಗಿದೆ. ಸೊ ಹಾಗಾಗಿ ಅವರು ಹೆಚ್ಚಿನ ಶ್ರಮ ಹಾಕ್ತಾ ಇರುವಂಥದ್ದು, ನೆಗೆಟಿವಿಟಿಯ ಸಹಾಯನ ತಗೊಳ್ತಾ ಇರುವಂಥದ್ದು ಮಾಡ್ತಾ ಇದ್ದಾರೆ. ಸೊ ನೀವು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತೀರಾ. ನಿಮ್ಮ ಕೆಲಸದ ಕಡೆ ಗಮನನ ಕೊಡಿ, ನಿಮ್ಮ ಅರ್ನಿಂಗ್ ಕಡೆ ಗಮನ ಕೊಡಿ, ನಿಮ್ಮ ಬಿಸ್ನೆಸ್ ಕಡೆ ಗಮನನ ಕೊಡಿ. ಎಸ್, ಸಮಸ್ಯೆಗಳು ಇದೆ.
ಹ್ಯಾಂಗ್ಮ್ಯಾನ್ ಎನರ್ಜಿಲಿ ಇದ್ದೀರಾ, ಸಾಕಷ್ಟು ಕ್ಲಾರಿಟಿ ಸಿಗ್ತಾ ಇಲ್ಲ. ಎಲ್ಲದಕ್ಕೂ ಉತ್ತರ ಸಿಗತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗ್ತಿದ್ರೆ ತಲೆ ಕೆಡ್ಸ್ಕೊಂಬೇಡಿ, ಉಲ್ಟಾ ಆಗ್ತಾ ಇರೋದೇ ನಿಮ್ಮ ಒಳ್ಳೇದಕ್ಕೆ ಅಂದ್ಕೊಳ್ಳಿ. ಖಂಡಿತವಾಗ್ಲೂ ಇದರಿಂದ ಯಶಸ್ಸು ಇದೆ, ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳ್ತಾ ಇದೆ. ಸಿಕ್ಸ್ ಆಫ್ ವಾಂಡ್ ಯಾವಾಗಲೂ ಸಕ್ಸಸ್ಸನ್ನು ಹೇಳುತ್ತೆ. ನಿಮ್ಮ ಲೈಫ್ ಸಕ್ಸಸ್, ನಿಮ್ಮ ಕೆರಿಯರ್ ಸಕ್ಸಸ್ ನಿಮ್ಮ ಜೀವನದ ಉದ್ದೇಶದವರೆಗೂ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅಲ್ಲಿಗೆ ಹೋಗಿ ತಲುಪಿ, ಆಗ ನಿಮ್ಮನ್ನು ಬಿಟ್ಟು ಹೋದವರೆಲ್ಲರೂ ನಿಮ್ಮನ್ನು ಹುಡ್ಕೊಂಡು ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಇಷ್ಟ ಬಂದ ಹಾಗೆ ಲೈಫನ್ನು ಎಂಜಾಯ್ ಮಾಡಿ. ಟೇಕ್ ಕೇರ್, ಬಾಯ್, ನಮಸ್ತೆ.